ಈ ಚಂದ್ರಯಾನ ನಾಲ್ ಮೂರು ಒಂದು ಇಡೀ ತಂಡದ ಪರಿಶ್ರಮ. ಅದು ಏನು ಧ್ಯೇಯ ಅಂದರೆ, ಈ ಬಾರಿ ನಾವು ಚಂದ್ರನ ಮೇಲೆ ಇಳಿಲೇಬೇಕು, ಅದು ಸಾಫ್ಟ್ ಲ್ಯಾಂಡಿಂಗ್ ಆಗಲೇಬೇಕು ಅನ್ನೋ ಒಂದು ಇದರಲ್ಲಿ ಭಾರತ ಭಾರತದ ಸುತ್ತ ಸುಮಾರು ಸಾವಿರದ ಐನೂರು ಕಿಲೋಮೀಟರ್ ತನಕ ಇಸ್ರೋ ಸಂಸ್ಥೆ ಶುರುವಾಗಿದ್ದೇ ಜನಸಾಮಾನ್ಯರ ಒಂದು ಅನುಕೂಲಕ್ಕಾಗಿ. ಕೈಯಲ್ಲಿ ಮೊಬೈಲ್ ಇದೆ, ಮನೆಯಲ್ಲಿ ಟಿ ವಿ ಇದೆ, ಇದೆಲ್ಲ ಉಪಗ್ರಹದ ನೇರ ಉಪಯೋಗಗಳು. ಜೊತೆಗೆ ರೈತರಿಗೆ ರೈತರಿಗೆ ಸಾಕಷ್ಟು ಉಪಯೋಗಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಈಗ ಮೀನುಗಾರರಿಗೆ ಮೀನು ಎಲ್ಲಿ ಜಾಸ್ತಿ ಇದೆ ಮೀನುಗಾರರಿಗೆ ತಿಳಿಸ್ತೀವಿ.
ಜಾಸ್ತಿ
ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಅವ್ರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ. ಹೇಗೆ ಗೂಗಲ್ ಇದೆ ಹಾಗೆ ಈಗ ನಮ್ಮದೇ ಆದ ಒಂದು ಭುವನ್ ಅನ್ನೋ ಒಂದು ಇದು ಏನು ಅಪ್ಲಿಕೇಶನ್ ಇದೆ, ಭೂನಿಧಿ ಅಂತ ಇನ್ನೊಂದಿದೆ.
ಭುವನಿ
ಈಗ ರೈತರಿಗಾಗಿ ನೀವು ನಿಮ್ಮ ಇಂತಹ ಎಲ್ಲ ಅನುಕೂಲಗಳು ನಾವು ಉಪ ಇದು ನಮ್ಮ ಉಪಗ್ರಹ ತಂತ್ರಜ್ಞಾನದಿಂದ ಪಡ್ಕೋತಾ ಕೊಡ್ತಾ ಇದ್ದೀವಿ.
ಪಡ್
ಉಡಾವಣಾ ವಾಹನದ ಮೆಟೀರಿಯಲ್ ಇದೆಯಲ್ಲ, ಅದು ತುಂಬ ಲೈಟ್ ವೇಟ್ ಇರಬೇಕು ಮತ್ತು ಸ್ಟ್ರೆಂತ್ ಜಾಸ್ತಿ ಇರಬೇಕು.
ಹಾಂ
ಬೆಂಕಿಯನ್ನು ಆರಿಸ್ಲಿಕ್ಕೆ ಒಂದು ಟೆಕ್ ಪೌಡರ್ ಅಂತ ಒಂದು ಮಾಡಿದ್ವಿ. ಸಿಯಾಚಿನ್ ಅಂತ ಕಡೆ ಚಳಿನಲ್ಲಿ, ಕೊರಿಯೋ ಚಳಿನಲ್ಲಿ ಹೋದಾಗ ಅವರು ಕಾಲೆಲ್ಲ ಮಂಜುಗಟ್ಟು ಹೋಗಿರುತ್ತೆ.
ಹೌದು,
ಅಂತ ಕಡೆ ಆ ಜೆಲ್ಲನ್ನ ಅವರ ಕೋಟಿಗೆ, ಅವರ ದಿರಸಿಗೆ ಹಾಕಿದಾಗ ಅವ್ರಿಗೆ ಅದು ಆ ಚಳಿಯನ್ನ ತಡೀಲಿಕ್ಕೆ ಸಾಧ್ಯ ಆಗುತ್ತೆ.
ವಾರ್ಮ್ ಮೇಲೆ.
ಅದು
ಸೊ ಎಲ್ಲರಿಗೂ ನಮಸ್ಕಾರ. ಸೊ ನಮ್ಮ ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಂಸ್ಥೆಗೆ ಇವತ್ತೊಂದು ಸೌಭಾಗ್ಯ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಅಚ್ಚ ಕನ್ನಡತಿ ಹಾಗೂ ನಮ್ಮ ಮೈಸೂರಿನವರೇ ಆದಂತಹ ಶ್ರೀಮತಿ ರೂಪಾ ಎಂ ವಿ ರವರ ಸಂದರ್ಶನ ಮಾಡ್ತಾ ಇದ್ದೇವೆ. ಸೊ ಅವರು ಕನ್ನಡ ಭಾಷೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇಸ್ರೋದಲ್ಲಿ ಕರ್ತವ್ಯ ನಿರ್ವಹಿಸಿ ಚಂದ್ರಯಾನ ತ್ರೀ ಅಂತ ಒಂದು ಬಾಹ್ಯಾಕಾಶದ ಒಂದು ದೊಡ್ಡ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರೋಂಥ ವ್ಯಕ್ತಿಯಾಗಿರ್ತಾರೆ. ಮೇಡಮ್ ನಮಸ್ತೆ. ಮೇಡಮ್ ತಮ್ಮ ಜನನ ಹಾಗೂ ತಮ್ಮ ತಾಯಿ ತಂದೆಯವರ ಬಗ್ಗೆ ಸ್ವಲ್ಪ ತಿಳಿಸ್ಬೋದು?
ನಮಸ್ತೆ. ನಾನು ಹುಟ್ಟಿದ್ದು ಮೈಸೂರಲ್ಲಿ. ಅಪ್ಪ ಮೈಸೂರು ಯೂನಿವರ್ಸಿಟಿನಲ್ಲಿ ಕನ್ನಡ ಪ್ರೊಫೆಸರ್ ಆಗಿದ್ದರು, ಒಳ್ಳೆಯ ಸಾಹಿತಿ ಮಳಲಿ ವಸಂತ್ ಕುಮಾರ್ ಅಂತ. ಅಮ್ಮ ಶಾಂತಾ ವಸಂತ್ ಕುಮಾರ್ ಗೃಹಿಣಿ. ನನಗೆ ಒಬ್ಬಳು ಅಕ್ಕ ವಸು ಮಳಲಿ ಅಂತ, ಆಕೆನೂ ಬೆಂಗಳೂರು ಯೂನಿವರ್ಸಿಟಿನಲ್ಲಿ history department H O D ಆಗಿದ್ದರು, ಮತ್ತು ಒಳ್ಳೆಯ ಇತಿಹಾಸ ತಜ್ಞೆಯಾಗಿದ್ದರು. ಮತ್ತು ಅಣ್ಣ ರನ್ನ, ಅವನು ಇಂಜಿನಿಯರ್ ಆಗಿದ್ದಾನೆ. ನಾನು ಮತ್ತು ಓದಿದ ನನ್ನ ಎಸ್ ಎಸ್ ಎಲ್ ಸಿ ತನಕ ನಾನು ಕನ್ನಡ ಮಾಧ್ಯಮದಲ್ಲೇ ಓದಿದ್ದು ಓದಿದ್ದು ಜೊತೆಗೆ ಆಟನೂ ಇತ್ತು ಜೊತೆ ಜೊತೆಯಲ್ಲಿ.
ಖೋಖೋ ಮತ್ತು ಈಜು ನನ್ನ ಮೇನ್ ಇದು ಈವೆಂಟ್. ಜೊತೆಗೆ ನಮ್ಮ ಶಾಲೆ ಭಗಿನಿ ಸೇವಾ ಸಮಾಜದಲ್ಲಿ ನಾನು ಹೈಸ್ಕೂಲ್ ಓದಿದ್ದು. ಅಲ್ಲಿ ನಮ್ಮ ಮೇಡಮ್ ಒಬ್ಬರು ಫಿಸಿಕಲ್ ಎಜುಕೇಷನ್ ಮೇಡಮ್ ಫಿಲೋಮಿನಾ ಅಂತ ಇದ್ದರು, ಅದ್ಭುತವಾದ ಟೀಚರು. ಅವರ ಒಂದು ಸಪೋರ್ಟಿಂದ ನಾವು ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಅದಾದ ನಂತರ ಮರಿಮಲ ಫಾಲ್ಸಲ್ಲಿ ಮರಿಮಲ ಫಾಲ್ಸಲ್ಲಿ ಪಿ ಯು ಸಿ ಮಾಡಿ ಜೆ ಸಿನಲ್ಲಿ ಇಂಜಿನಿಯರಿಂಗನ್ನು ಮಾಡಿದ್ದು. ಜೆ ಸಿನಲ್ಲಿ ನಲ್ಲೂ ಕೂಡ ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದೆ ಖೋಖೋ ಇದರಿಂದ. ಅದಾಗಿ ನಾನು ಇಸ್ರೋ ಜಾಯ್ನ್ ಆದಮೇಲೆ ಒಂದು ಉಪಗ್ರಹದ ನಿರ್ವಾಹಕಿಯಾಗಿ ಇಸ್ರೋ ಸಂಸ್ಥೆಯನ್ನು ಸೇರಿದ್ದು. ಅದೇನೆಂದರೆ ಲೋ ಅರ್ತ್ ಆರ್ಬಿಟ್ ಅಂತ ಹೇಳ್ತೀವಿ. ಅಂದರೆ ಉಪಗ್ರಹ ಒಂದು ಒಂದು ಸಾವಿರ ಕಿಲೋಮೀಟ್ರಿಗಿಂತ ಕೆಳಗಡೆ ಇರುವ ಉಪಗ್ರಹನ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಆ ಸಂಸ್ಥೆಗೆ ನಾನು ಸೇರಿಕೊಂಡಿದ್ದು. ಹಾಗೆ morning shift, evening shift, night shift ಅಂತ ಹೋಗ್ತಾ ಇದ್ದೆ. ನನಗೆ ಒಬ್ಬಳೇ ಮಗಳು. ಮನೆಯವರು ವೆಂಕಟೇಶ್ ಅವರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ಮಗಳು ನಾನು ರಾತ್ರಿ ಹೋಗುವಾಗ ಪೂರ್ಣ ಅವರಿಬ್ಬರೇ ರಾತ್ರಿ ಇದು ಮಗುನ ಅವ್ರು ನೋಡ್ಕೊಳ್ಳೋರು. ಹಾಗೆ ಬೆಳೆದಿದ್ದು ಅವಳು. ಅವಳು ಒಂಥರ ಓದೋದ್ರಲ್ಲಿ, ಅದರಲ್ಲೂ ಮ್ಯಾಥ್ಸಲ್ಲಿ ತುಂಬ ಜಾಣೆ, ತುಂಬ ಇಂಟ್ರೆಸ್ಟ್ ಇಟ್ಟು ಓದು ಓದಿ ಎಮ್ ಎಸ್ ಇದರಲ್ಲಿ ಮಾಡಿದ್ಲು, ಬಿಸ್ನೆಸ್ ಅನಾಲಿಟಿಕ್ಸಲ್ಲಿ. ಅದು ಒಳ್ಳೆ ಮೊದಲ ರ್ಯಾಂಕ್ ತಗೊಂಡು ಪಾಸ್ ಮಾಡಿದ್ಲು. ಈಗ ಕೆಲಸ ಮಾಡ್ತಾ ಇದ್ದಾಳೆ. ಇನ್ನು ನನ್ನ ಇದನ್ನು ನೋಡ್ ನೋಡೋದಾದರೆ ನಾನು ಓಷನ್ ಸ್ಯಾಟ್ ಉಪಗ್ರಹನ ಕಂಟ್ರೋಲ್ ಮಾಡ್ತಾ ಇದ್ದೆ. ಆಮೇಲೆ ಎಸ್ ಆರ್ ಇ ಅಂತ ಒಂದು ಉಪಗ್ರಹ, ಅದು ಭೂಮಿ ಬಾಹ್ಯಾಕಾಶಕ್ಕೆ ಕಳಿಸಿ ಅದಾದ ನಂತರ ಹೇಗೆ ಭೂಮಿಗೆ ವಾಪಸ್ ಅದನ್ನು ಕರೆತರಬೇಕು ಅನ್ನೋ ಒಂದು ಇದನ್ನು ಮಾಡಿದ್ದು ಎಕ್ಸ್ಪೆರಿಮೆಂಟ್. ಅದರಲ್ಲಿ ನಾನು ಆ ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆಗಿದ್ದೆ. ಅದಾದ ನಂತರ ಇನ್ನೊಂದು ಮ ಇದು ಮಂಗಳಯಾನಕ್ಕೆ ಕಳಿಸಿ ಅದಾದ ನಂತರ ಹೇಗೆ ಭೂಮಿಗೆ ವಾಪಸ್ ಅದನ್ನು ಕರೆತರಬೇಕು ಅನ್ನೋ ಒಂದು ಉಪಗ್ರಹದಲ್ಲಿ ಕೆಲಸ ನನಗೆ ಒಳ್ಳೆಯ ಒಂದು ಜವಾಬ್ದಾರಿ ಸಿಕ್ತು. ಅದೊಂದು ತುಂಬ ಒಂದು ತುಂಬ ಚೆನ್ನಾಗಾದಂತಹ ಒಂದು ಪ್ರಾಜೆಕ್ಟ್ ಅದು. ಏಕೆಂದರೆ ಮೊದಲ ಯಾರೂ ಮೊದಲ ಪ್ರಯತ್ನದಲ್ಲೇ ಮಂಗಳ ಗ್ರಹಕ್ಕೆ ಹೋಗಿರಲಿಲ್ಲ. ನಮಗಿಂತ ಮುಂಚೆ ಮೂರು ದೇಶದವ್ರು ಹೋಗಿದ್ರು ಹಲವಾರು ಬಾರಿ ಪ್ರಯತ್ನ ಪಟ್ಟು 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 ಕೊನೆಗೆ ಅವರು ಸಕ್ಸಸ್ ಆಗಿದ್ದರು. ನಾವು ಎರಡು ಸಾವಿರದ ಹದಿಮೂರರಲ್ಲಿ ಮೊದಲ ಪ್ರಯತ್ನಕ್ಕೆ ಟ್ರೈ ಮಾಡಿ ನಮಗೆ ಅದು ಸಫಲ ಆಗಿತ್ತು. ಹಾಗಾಗಿ ತುಂಬ ಒಳ್ಳೆಯ ಪ್ರಾಜೆಕ್ಟ್ ಇತ್ತು. ಆ ಇಡೀ ಪ್ರಾಜೆಕ್ಟನ್ನು ಒಂದು ಆರು ತಿಂಗಳಿಗೆ ಅಂತ ಉಪಗ್ರಹನ ಮಾಡಿದ್ದು. ಆದರೆ ನಮ್ಮ ಕಂಟ್ರೋಲ್ ಅದು ಎಷ್ಟು ಚೆನ್ನಾಗಿ ಇತ್ತು ಅಂದರೆ ನಾವು ಅದನ್ನು ಸುಮಾರು ಎಂಟು ವರ್ಷಗಳ ಕಾಲ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಬಂದ್ವಿ. ಅದಾದ ನಂತರ ಚಂದ್ರಯಾನ ಎರಡಕ್ಕೆ ನನಗೆ ಒಂದು ಜವಾಬ್ದಾರಿಯುತ ಇದ್ರ ಸಿಕ್ತದೆ, ನನಗೆ ಜವಾಬ್ದಾರಿ ಸಿಕ್ತು.
ಅದರ ಅನುಭವದಿಂದ ಚಂದ್ರಯಾನ ಮೂರು ಪ್ರಾಜೆ ಡೆಪ್ಟಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಸಿಕ್ತು. ಅದೊಂದು ಇಡೀ ದೇಶನೇ
ಹೌದು, ಪ್ರಶಂಸೆ ಪಟ್ಟು
ಪ್ರಶಂಸೆ ಪಡುವಂತಹ ಒಂದು ಯೋಜನೆ ಅದು.
ಹೌದು,
ತುಂಬಾ ಚೆನ್ನಾಗಾಯಿತು. ಆ ಇಡೀ ತಂಡದ ಇದು ಹಾಗಿತ್ತು, ಪರಿಶ್ರಮ ಹಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚಂದ್ರಯಾನ ಎರಡರ ಒಂದು ಅನುಭವನ ತಗೊಂಡು ಅದರಿಂದ ಏನೇನು ನಾವು ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಅದನ್ನ ನಾಲ್ಕು ವರ್ಷಗಳ ತನಕ ಇಡೀ ತಂಡ ಸತತವಾಗಿ ಕೆಲಸ ಮಾಡಿ ಮಾಡಿದ್ರಿಂದ ನಾವು ಈ ಸೊ ಈಗ ಚಂದ್ರಯಾನ ಮೂರು ಅದನ್ನು ಒಂದು ಸಫಲತೆಯನ್ನು ಕಾಣೋಕ್ಕೆ ಅನುಕೂಲ ಆಯಿತು. ಇತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚಂದ್ರಯಾನ ಎರಡು ಚಂದ್ರಯಾನ ನಾಲ್ ಮೂರು ಒಂದು ಇಡೀ ತಂಡದ ಪರಿಶ್ರಮ ಅದು. ಒಬ್ರದ್ದು ಇಬ್ರದ್ದು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಇದು ದೊಡ್ಡ ತಂಡ. ಆದರೆ ಮಾಡ್ಲಿಕ್ಕೆ ನಿಜವಾಗ್ಲೂ ಅದೊಂಥರ ತುಂಬ ಚೆನ್ನಾಗೈತೆ. ಯಾಕೆಂದರೆ ಪ್ರತಿಯೊಬ್ಬರದ್ದು ಅದರದ್ದು ಏನು ಧ್ಯೇಯ ಅಂದರೆ ಈ ಬಾರಿ ನಾವು ಚಂದ್ರನ ಮೇಲೆ ಇಳಿಲೇಬೇಕು, ಅದು ಸಾಫ್ಟ್ ಲ್ಯಾಂಡಿಂಗ್ ಆಗಲೇಬೇಕು ಅನ್ನೋ ಒಂದು ಇದರಲ್ಲಿ ಹಗಲು ರಾತ್ರಿ ಪ್ರಯತ್ನ ಪಟ್ಟು ಪಟ್ವಿ. ಅದಕ್ಕೆ ತಕ್ಕಂಥ ಪ ನಮಗೆ ಇದು ಪ್ರತಿಫಲನೂ ಸಿಕ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಶಸ್ಸು ಸಿಕ್ಕಿದೆ.
ಹೀಗೆ ನಡೀತಾ ಇದೆ. ಈಗ ನಾನು ಆಪ್ರೇಷನ್ಸಿಂದ ನ್ಯಾವಿಗೇಷನ್ ಅಂದರೆ ನ್ಯಾವಿಗೇಷನ್ ಸಿಸ್ಟಮ್ಸ್ ಏರಿಯಾ ಅನ್ನೋ ಒಂದು ಮತ್ತೊಂದು ಇದಕ್ಕೆ ಗ್ರೂಪ್ ಡೈರೆಕ್ಟರ್ ಆಗಿ ಈಗ ವರ್ಗಾವಣೆ ಆಗಿದೆ. ಅದೇನಂದರೆ ಈಗ ನೀವು ಜಿ ಪಿ ಎಸ್ ಅನ್ನೋದು ನಿಮಗೆ ಗೊತ್ತು, ನಿಮ್ಮ ಮೊಬೈಲ್ಗಳಲ್ಲಿದೆ ಜಿ ಪಿ ಎಸ್ ಅಂದರೆ ಏನು ಅಂತ. ಅದೇ ಥರ ನಮ್ಮ ದೇಶದಲ್ಲಿ I R N S S ಅಂತ ಇದೆ. ಅಂದರೆ ಇಂಡಿಯನ್ ಏನು ರೀಜನಲ್ ನ್ಯಾವಿಗೇಷನ್ ಸೆಂಟರ್ ಅಂತ. ಅಂದರೆ ಭಾರತ ಭಾರತದ ಸುತ್ತ ಸುಮಾರು ಸಾವಿರದ ಐನೂರು ಕಿಲೋಮೀಟರ್ ತನಕ ಈ ಜಿ ಪಿ ಎಸ್ ಏನು ಕೊಡುತ್ತೆ ಟೈಮ್ ಮತ್ತು ಪೊಸಿಷನ್, ಅದನ್ನು ನಾವು ನಮ್ಮ ಉಪಗ್ರಹವನ್ನು ಹಾರಿಸಿ ಸುಮಾರು ಏಳು ಉಪಗ್ರಹ ಈಗ ಹಾರಿಸಿ ಅದರಿಂದ ಆ್ಯಕ್ಯುರೇಟಾಗಿ ಟೈಮ್ ಮತ್ತು ಪೊಸಿಷನನ್ನು ಕೊಡ್ತಾ ಇದ್ದೀವಿ. ಅದನ್ನು ಮುಂದೆ ಇನ್ನು ಗ್ಲೋಬಲ್ ಆಗಿ ಮಾಡಿದ್ರೆ ಆವಾಗ ಈಗ ನಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ಹೇಗೆ ಜಿ ಪಿ ಎಸ್ ಚಿಪ್ ಇದೆಯೋ ಅದ್ರ ಬದಲು ನಮ್ಮ ಭಾರತ ಭಾರತದ್ದೇ ಆದ ಒಂದು ಚಿಪ್ಪು ಬರುತ್ತೆ. ಸೊ ಆ ಒಂದು ಈಗ ಯೋಜನೆಯಲ್ಲಿ ನಾನು ತೊಡ್ಕೊಂಡಿದ್ದೀನಿ.
ಮೇಡಮ್, ಆಮೇಲೆ ತಾವು ಇಂಜಿನಿಯರಿಂಗ್ ಮುಗಿದ ಮೇಲೆ ಎಂ ಬಿ ಎಕ್ಸ್ ಜಾಯ್ನ್ ಆಗಿದ್ರಿ ಅಂತ ತಿಳಿದಿತ್ತು.
ಹೌದು,
ಸೊ ನೀವು ಇಸ್ರೋಗೆ ಸೇರ್ಲಿಕ್ಕೆ ಏನು ಇನ್ಸ್ಪಿರೇಷನ್ ಯಾ ಯಾವ ರೀತಿ ಆಯ್ತು ಮೇಡಮ್?
ನಾನು ಅದು ಇಂಜಿನಿಯರಿಂಗ್ ಆದ ತಕ್ಷಣ ಅಲ್ಲೇ ಮೈಸೂರು ಯೂನಿವರ್ಸಿಟಿನಲ್ಲಿ ಎಂ ಬಿ ಎ ಮಾಡೋಣ ಅಂತ ಜಾಯಿನ್ ಆದೆ. ಒಂದು ಸೆಮಿಸ್ಟರ್ ಆಯಿತು. ಅಷ್ಟೊತ್ತಿಗೆ ಬಾಹ್ಯಾಕಾಶ ನಮ್ಮ ತಂದೆ ಹಾಸನದಲ್ಲಿದ್ದರು, ಹಾಗಾಗಿ ಹಾಸನದ ಸ್ವಲ್ಪ ಇದು ವಿಷಯಗಳನ್ನು ನೋಡ್ತಾ ಇದ್ವಿ. ಅಲ್ಲಿ ನಮ್ಮ ಬಾಹ್ಯಾಕಾಶದ ಒಂದು ಯೂನಿಟ್ ಅದಿದೆ, ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ ಅಂತ. ಅಲ್ಲಿ ಅಪ್ರೆಂಟಿಸ್ಶಿಪ್ಗೆ ಕಾಲ್ ಆಗಿತ್ತು.
ಹಾಂ.
ಸೊ ಯಾವಾಗಲೂ ಬಾಹ್ಯಾಕಾಶದ ಒಂದು ವಿಸ್ಮಯನೇ ಅಲ್ವಾ, ಹಾಗೆ ಅದು ಅದಕ್ಕೆ ಅದನ್ನು ಮಾಡಲೇಬೇಕು ಅನ್ನೋ ಆಸೆ ಮೇಲೆ ನಾನು ಅಲ್ಲಿ ಹೋಗಿ ಸೇರಿಕೊಂಡಿದ್ದು. ಅದಕ್ಕಿಂತ ಅಲ್ಲಿ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ಆ ಸಾಹಿತ್ಯ ಸಮ್ಮೇಳನದಲ್ಲಿ ಕ ಆ ಹಾಸನ್ ಎಮ್ ಸಿ ಎಫ್ನ ಡೈರೆಕ್ಟ್ರು ಒಂದು ಕನ್ನಡದಲ್ಲಿ ಒಂದು ಒಳ್ಳೆಯ ಪತ್ ಇದನ್ನು ಪೇಪರನ್ನು ಮಂಡನೆ ಮಾಡಿದರು. ತುಂಬ ಆವಾಗ ನಮಗೆ ಅದ್ರ ಬಗ್ಗೆ ಆ ಇಸ್ರೋ ಏನು ಕೆಲಸ ಮಾಡ್ತಾ ಇದೆ, ಹೇಗಾಗ್ತಾ ಇದೆ ಅಂತ ಕೇಳಿದ ಮೇಲೆ ನಾವು ಅಲ್ಲಿ ಮಾಡಲೇಬೇಕು ಅಂತ ಆಯಿತು. ಹಾಗೆ ನಾನು ಅಲ್ಲಿಗೆ ಹೋಗಿ ಸೇರಿಕೊಂಡಿದ್ದು ನನಗೆ ಮತ್ತೆ ಮುಂದೆ ಇಸ್ರೋಗೆ ಜಾಯ್ನ್ ಆಗಲಿಕ್ಕೆ ಅನುಕೂಲ ಆಯಿತು.
ನಮ್ಮ ಹೆಮ್ಮೆಯ ಸಂಸ್ಥೆ ಆದಂಥ ಇಸ್ರೋದಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ ಇಸ್ರೋದ ಒಂದು ಬಾಹ್ಯಾಕಾಶ ಉಡಾವಣೆ ಇದರಲ್ಲಿ ಉಪಯೋಗಿಸೋಂಥ ತಂತ್ರಜ್ಞಾನನ ನಮ್ಮ ಜ ಜನಸಾಮಾನ್ಯರಿಗೆ ಏನಾದ್ರು ಉಪಯೋಗಿಸ್ತಾರಾ? ಅದು ಸ್ವಲ್ಪ ತಿಳಿಸ್ಬೋದಾ?
ತುಂಬಾ ಅದು ಇಸ್ರೋ ಸಂಸ್ಥೆ ಶುರುವಾಗಿದ್ದೇ ಜನಸಾಮಾನ್ಯರ ಒಂದು ಅನುಕೂಲಕ್ಕಾಗಿ. ಅದು ಒಂದು ನೇರ ಅನುಕೂಲ. ಈಗ ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಮನೆಯಲ್ಲಿ ಟಿ ವಿ ಇದೆ, ಇದೆಲ್ಲ ಉಪಗ್ರಹದ ನೇರ ಉಪಯೋಗಗಳು.
ಅದೇ ಹೌದು.
ಜೊತೆಗೆ ರೈತರಿಗೆ ರೈತರಿಗೆ ಸಾಕಷ್ಟು ಉಪಯೋಗಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಬೆಳೆ, ನಿಮ್ಮ ಬೆಳೆ ಎಷ್ಟಾಗಿದೆ, ವಾರ್ಷಿಕ ಬೆಳೆ ಎಷ್ಟು, ಇಡೀ ಈಗ ಮೈಸೂರಿನ ಇಡೀ ಮೈಸೂರಿನಲ್ಲಿ ಎಷ್ಟು ಬೆಳೆ ಆಯಿತು, ಅಥವಾ ಇಡೀ ಕರ್ನಾಟಕದಲ್ಲಿರ್ಬೋದು, ಅಥವಾ ಇಡೀ ಭಾರತದಲ್ಲಿ ಬೆಳೆ ಹೇಗಿದೆ, ಈ ವರ್ಷದ ಬೆಳೆ ಹೇಗಿದೆ, ಅಥವಾ ಅದು ಹೋದ ವರ್ಷ ಹೇಗಿತ್ತು, ಇದು ಎಲ್ಲವನ್ನ ನಾವು ಒಂದು ವಿಶ್ಲೇಷಣೆ ಮಾಡಬೇಕು ಅಂದರೆ ಅದು ಉಪಗ್ರಹದ ಒಂದು ಚಿತ್ರಣದಿಂದ ಸಾಧ್ಯ.
ಹೌದು,
ಹಾಗಾಗಿ ನೇರವಾಗಿ ರೈತರಿಗೆ ಇದು ಮಾಡ್ತಾ ಇದ್ವಿ. ಅದರ ಜೊತೆಗೆ ಇವ್ರಿಗೆ ಮೀನುಗಾರರಿಗೆ ಅದಕ್ಕಾಗಿ ಓಷನೋಗ್ರಫಿಗೆ ಓಷನ್ ಸ್ಯಾಟ್ ಅನ್ನೋ ಒಂದು ಉಪಗ್ರಹವನ್ನು ಮೀಸಲಿಟ್ಟು ಓಷನ್ ಅದೇನು ಮಾಡುತ್ತೆ, ಈಗ ಮೀನುಗಾರರಿಗೆ ಮೀನು ಎಲ್ಲಿ ಜಾಸ್ತಿ ಇದೆ, ಮೊದಲೆಲ್ಲ ಏನದು ಸುಮ್ಮನೆ ಜ ಮೀನುಗಾರರು ಅರ್ಧ ರಾತ್ರಿಲಿ ಹೋಗೋರು, ಬಲೆ ಹಾಕ್ಬಿಟ್ಟು ಬರೋರು, ಬಂದು ಮತ್ತೆ ಮರನೇ ದಿನ ಅದನ್ನ ಹೋಗಿ ತಗೊಂಡಾಗ ಮೀನು ಸಿಗ್ಬೋದು, ಸಿಗ್ದಲೇ ಇರ್ಬೋದು.
ಜಾಸ್ತಿ. ಹಾಂ,
ಆದರೆ ಇವತ್ತು ಹಾಗಲ್ಲ, ನಾವು ನಮ್ಮ ಉಪಗ್ರಹದಿಂದ ನಾವು ನೇರವಾಗಿ ಮೀನುಗಾರರಿಗೆ ತಿಳಿಸ್ತೀವಿ. ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಅವ್ರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ನೀವು ಇವತ್ತು ಯಾವ ದಿಕ್ಕಿನಲ್ಲಿ ಎಷ್ಟು ದೂರ ಹೋದರೆ ನಿಮಗೆ ಮೀನು ಜಾಸ್ತಿ ಸಿಕ್ಕತ್ತೆ ಅಂತ. ಆ ಥರ ನೇರ ಒಂದು ಅನುಕೂಲ ಇದೆ. ವೆದರ್ ಮಾನಿಟ್ರಿಂಗ್ ಇದೆ ಎಲ್ಲ ಕಡೆ, ಅದು I M ಡಿಗೆ ನಾವು ನೇರವಾಗಿ ಇನ್ಫಾರ್ಮೇಷನ್ನ ಕಳಿಸ್ತಾ ಇದ್ವಿ.
ಅದಕ್ಕೆ ಹಾಂ
ಇಡೀ ಸಿಟಿ ಮ್ಯಾಪಿಂಗ್ ಮಾಡಬೇಕು ಅಂದರೆ ಅದು ಉಪಗ್ರಹದ ಚಿತ್ರಣದಿಂದ ಸಾಧ್ಯ. ಜೊತೆಗೆ ನಮ್ಮದೇ ಆದ, ಈಗ ನಿಮ್ಮ ಹೇಗೆ ಗೂಗಲ್ ಇದೆ ಹಾಗೆ ಈಗ ನಮ್ಮದೇ ಆದ ಒಂದು ಭುವನ್ ಅನ್ನೋ ಒಂದು ಇದು ಏನು ಅಪ್ಲಿಕೇಶನ್ ಇದೆ. ಅದರಿಂದ ನೀವು ಸಾಕಷ್ಟು ಮಾಹಿತಿಯನ್ನು ಪಡ್ಕೋಬೋದು. ಈಗ ನದಿಯ ಮೂಲಗಳು, ಆ ನದಿಯ ಬಗ್ಗೆ ನಿಮಗೆ ಚಿತ್ರಣ ಬೇಕು ಅಂತಂದರೆ, ಅಥವಾ ಪಂಚಾಯತ್ ಬಗ್ಗೆ ಬೇಕು ಅಂದರೆ, ನೀವು ಆ ಭುವನ್ ಅನ್ನೋ ಒಂದು ಸೈಟಿಗೆ ಹೋದರೆ ಸಾಕಷ್ಟು ಮಾಹಿತಿ ಸಿಕ್ಕತ್ತೆ. ಭೂನಿಧಿ ಅಂತ ಇನ್ನೊಂದಿದೆ.
ಭುವನಿ
ಈಗ ರೈತರಿಗಾಗಿ ನೀವು ನಿಮ್ಮ ಜಮೀನು ತಗೊಂಡ್ರು, ಆ ಜಮೀನಿನ ನಿಮ್ಮದು ಇದನ್ನು ಕೊಟ್ಟರೆ, ಯಾವ ನಂಬರ್ ಕೊಟ್ಟರೆ ಆ ಇಡೀ ನಕ್ಷೆ ಅದೆಲ್ಲ ಹೇಳುತ್ತೆ. ಈ ನಿಮ್ಮದು ಎಷ್ಟಿದೆ, ಪಕ್ಕದಲ್ಲಿ ಯಾವ ನಂಬರ್ ಇದೆ, ಅವರ ಡೀಟೇಲ್ಸ್ ಏನು ಎಲ್ಲವೂ ಸಿಕ್ಕತ್ತೆ. ಇಂತಹ ಎಲ್ಲ ಅನುಕೂಲಗಳು ನಾವು ಉಪ ಇದು ನಮ್ಮ ಉಪಗ್ರಹ ತಂತ್ರಜ್ಞಾನದಿಂದ ಪಡ್ಕೋತಾ ಕೊಡ್ತಾ ಇದ್ದೀವಿ.
ಪಡ್
ಇದು ನೇರ ಉಪಯೋಗಗಳಿವೆಲ್ಲ. ಇದಲ್ಲದಲೇ ಉಪಗ್ರಹ ತಂತ್ರಜ್ಞಾನದಿಂದ ಸ್ಪಿನ್ ಆಫ್ಸ್ ಅಂತ ಹೇಳ್ತೀವಿ. ಅಂದರೆ ನಾವು ಉಪ ಉಪಗ್ರಹಕ್ಕಾಗಿ ಮಾಡಿಕೊಂಡಂಥ ತಂತ್ರಜ್ಞಾನವನ್ನು ಜನಸಾಮಾನ್ಯರಿಗೆ ಬಿಡೋದು. ಈಗ ಅದಕ್ಕೆ ಒಂದು ಉದಾಹರಣೆ ಹೇಳೋದಾದರೆ, ಇದು ಸ್ಯಾಟಲೈ ಉಡಾವಣಾ ವಾಹನದ ಮೆಟೀರಿಯಲ್ ಇದೆಯಲ್ಲ, ಅದು ತುಂಬ ಲೈಟ್ ವೆಯ್ಟ್ ಇರಬೇಕು ಮತ್ತು ಸ್ಟ್ರೆಂತ್ ಜಾಸ್ತಿ ಇರಬೇಕು.
ಹಾಂ
ಅಂತಹ ಒಂದು ಮೆಟೀರಿಯಲನ್ನು ನಾವು ತಯಾರಿಸಿದ್ಮೇಲೆ ಅದು ಜನಸಾಮಾನ್ಯರಿಗೆ ಹೇಗೆ ಉಪಯೋಗಿಸ್ಬೋದು? ಅದಕ್ಕೆ ಏನು ಮಾಡಿದ್ದು, ಈಗ ಮರಗಾಲು ಕಾಲು ಇಲ್ದಲೇ ಇರೋರಿಗೆ ಕೃತಕ ಕಾಲನ್ನು ಮಾಡ್ತಾರಲ್ಲ, ಆ ಕೃತಕ ಕಾಲು ಮೊದಲು ಮರದ ಗಾಲು ಮರಗಾಲ ಬರ್ತಾಯಿತ್ತು, ಅದು ತುಂಬ ಭಾರ ಆಗ್ತಿತ್ತು, ನಡೀಲಿಕ್ಕೆ ಕಷ್ಟ ಆಗ್ತಾಯಿತ್ತು.
ಹ್ಞೂ
ಈಗ ಈ ಮೆಟೀರಿಯಲನ್ನು ಅವ್ರಿಗೆ ಕೊಟ್ಟ ಮೇಲೆ ಅವರು ತುಂಬ ಹಗುರವಾಗಿ ಮತ್ತು ಸ್ಟ್ರೆಂತ್ ಇದೆ, ಹಗುರವಾಗಿದೆ. ಅದು ಮುಂದೆ ಅವರು ಅದು ತಗೊಂಡು ಅದನ್ನ ಹಾಕೊಂಡ್ಮೇಲೆ ಅವರು ಓಡ್ಲಿಕ್ಕೂ ಪ್ರಯತ್ನ ಪಡ್ತಾರೆ. ಈಗ ದೊಡ್ಡ ಒಳ್ಳೊಳ್ಳೆ ಓಟಗಾರರಾಗಿದ್ದಾರೆ. ಅದು ಆ ತಂತ್ರಜ್ಞಾನ ನಮ್ಮ ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಬಂದಂತಹ ಒಂದು ಇದು. ಆಮೇಲೆ ಕೆಲವು ಬೆಂಕಿಯನ್ನು ಆರಿಸ್ಲಿಕ್ಕೆ ಒಂದು ಟೆಕ್ ಪೌಡರ್ ಅಂತ ಒಂದು ಮಾಡಿದ್ವಿ. ಅದೇನೆಂದರೆ ಆ ಬೆಂಕಿಯಲ್ಲಿ ಕೆಲವು ವಿಧಗಳಿದೆ. ಈಗ ಮೆ ಮೆಟಾಲಿಕ್ ಇದರಿಂದ ಫ್ರಿಕ್ಷನ್ನಿಂದ ಆದಂತಹ ಬೆಂಕಿಯನ್ನು ಆರಿಸ್ಕೋಬೇಕು ಅಂದರೆ ಅದು ತುಂಬ ಕಷ್ಟ ಇದೆ. ಅದಕ್ಕಾಗಿ ನಾವು ಒಂದು ಪೌಡರನ್ನು ಹುಡುಕ್ತಾ ಇದ್ವಿ. ಅಂಥ ತಂತ್ರಜ್ಞಾನ ನಮಗೆಲ್ಲೂ ಸಿಕ್ ಸಿಗ್ತಾನೂ ಇರಲಿಲ್ಲ, ನಮಗೆ ಆ ಪೌಡ್ರು ಸಿಗ್ತಿರ್ಲಿಲ್ಲ. ಕೊನೆಗೆ ಅದನ್ನು ನಾವ ನಾವೇ ಪಡ್ಕೊಂಡು ಆ ತಂತ್ರಜ್ಞಾನವನ್ನು ಈಗ ಬೇ ಇವ್ರಿಗೆ ಇಂಡಸ್ಟ್ರಿಯವ್ರಿಗೆ ಕೊಟ್ಟು ಇವ ಅಗ್ನಿಶಾಮಕ ದಳದವ್ರಿಗೆಲ್ಲ ಕೊಟ್ಟಿದ್ದೀವಿ. ಹೀಗೆ ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಒಂದು ನೇರ ಉಪಯೋಗ, ಇನ್ನೊಂದು ಇದು ಸ್ಪಿನ್ ಆಫ್ಸ್ ಅಂತ ಏನು ಹೇಳ್ತೀವಿ, ಆ ಥರದ ಉಪಯೋಗಗಳು ಕೂಡ ಆಗ್ತಾ ಇದೆ.
ಸರಿ. ಸೊ ನಮ್ಮ ರಕ್ಷಣಾ ಕ್ಷೇತ್ರದಲ್ಲಿ ಏನಾದ್ರು
ರಕ್ಷಣಾ ಕ್ಷೇತ್ರದಲ್ಲೂ ಕೂಡ ತುಂಬ ಇದೆ.
ಹಾಂ
ಒಂದು ಒಂದು ಜೆಲ್ಲನ್ನು, ಏರೋ ಜೆಲ್ ಅಂತ ಒಂದು ಮ ಒಂದು ಜೆಲ್ಲನ್ನು ನಾವು ಇದಕ್ಕೆ ಕೊಟ್ಟಿದ್ದೀವಿ. ಅದೇನೆಂದರೆ ರಕ್ಷಣಾ ಕ್ಷೇತ್ರದಲ್ಲಿ.
ತುಂಬ ಇವರು ಸೈನಿಕರು ಇದರಲ್ಲಿ ಸಿಯಾಚಿನ್ ಅಂತ ಕಡೆ ಚಳಿನಲ್ಲಿ, ಕೊರಿಯೋ ಚಳಿನಲ್ಲಿ ಹೋದಾಗ ಅವರು ಕಾಲೆಲ್ಲ ಮಂಜುಗಟ್ಟು ಹೋಗಿರುತ್ತೆ.
ಸೈನಿಕ. ಹೌದು
ಅಂತ ಕಡೆ ಆ ಜೆಲ್ಲನ್ನ ಅವರ ಕೋಟಿಗೆ, ಅವರ ದಿರಸಿಗೆ ಚಿನ್ನ ಅಂತ ಕಡೆ ಹಾಕಿದಾಗ ಅವ್ರಿಗೆ ಅದು ಆ ಚಳಿಯನ್ನ ತಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ವಾರ್ಮ್ ಮೇಲೆ
ಅದು ಒಂದು. ಇನ್ನು ಆದರೆ ಸೈನ್ಯಕ್ಕಾಗಿ ನಾವು ಕೆಲವು ಉಪಗ್ರಹಗಳನ್ನೇ ಡೆಡಿಕೇಟ್ ಮಾಡಿದ್ದೀವಿ. ಅದು ಏನು ಡಿಫೆನ್ಸ್ನವ್ರಿಗೆ ಡೆಡಿಕೇಟ್ ಮಾಡದಂತಹ ಸುಮಾರು ಉಪಗ್ರಹಗಳು ಇದೆ.
ಉಪಗ್ರಹ. ಹಾಂ.